ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ನವೀನ್ ಸ್ಯಾಂಡಿ. ಇವತ್ತಿನ ಕತೆ ಏನಪ್ಪಾ ಅಂದರೆ, ನಾವೆಲ್ಲರೂ ಸಾಮಾನ್ಯವಾಗಿ ನಮ್ಮ ಸನಾತನ ಧರ್ಮದಲ್ಲಿರೋ ಹೆಣ್ಣು ದೇವರುಗಳ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಭಕ್ತಿಗೀತೆಯನ್ನು ಕೇಳೋ ಸಮಯದಲ್ಲಿ mahishasura ಮರ್ದಿನಿ ಅನ್ನೋ ಸಾಲನ್ನ ಕೂಡ ಕೇಳಿರ್ತೀವಿ. ಈ mahishasura ಯಾರು, ಹಾಗೆ ಇವನು ಹೇಗಿದ್ದ, ಇವನು ಹೇಗೆ ಜನಿಸ್ದ, ಇವನು ದೇವಾನ್ ದೇವತೆಗಳಿಗೆ ಕೊಡ್ತಿದ್ದ ಕಿರುಕುಳ ಏನು, ಹಾಗೆ ಇವನ ಅಂತ್ಯ ಹೇಗಾಯಿತು, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಏನಪ್ಪಾ ಅಂದರೆ, ನಾವೆಲ್ಲರೂ ಇಷ್ಟು ದಿನ ಘಟೋತ್ಕಚನ ಬಗ್ಗೆ ತಿಳ್ಕೊಂಡ್ವಿ, ಹಾಗೆ ರಾವಣನ ಬಗ್ಗೆ ಕೂಡ ತಿಳ್ಕೊಂಡ್ವಿ. ಆದರೆ ಇವತ್ತು ಹೆಮ್ಮೆ ಮತ್ತು ಸಿಂಹದ ರೂಪದಲ್ಲಿದ್ದ ರಾಜನ ಬಗ್ಗೆ ತಿಳಿಯೋಣ. ನಾವೆಲ್ಲರೂ ಸಾಮಾನ್ಯವಾಗಿ ಘಟೋತ್ಕಚ 12ರಿಂದ 15 ಅಡಿ ಎತ್ತರ ಇರೋದನ್ನ ನೋಡಿದ್ವಿ, ಹಾಗೆ ರಾವಣ 18 ಅಡಿ ಇರೋದನ್ನ ಕೂಡ ನೋಡಿದ್ವಿ. ಆದರೆ ಇವನು 20ರಿಂದ 30 ಅಡಿ ಎತ್ತರವಿರ್ತಾನೆ. ಹಾಗೆ ನಾವು ಘಟೋತ್ಕಚನ ತೂಕಕ್ಕೆ ಬಂದರೆ 1000ರಿಂದ 2000 kg ಇರ್ತಾನೆ. ಆದರೆ ಇವನು ಈ mahishasura ಅನ್ನೋನು 2000ರಿಂದ 5000 kg ತೂಕವನ್ನು ಹೊಂದಿರ್ತಾನೆ. ಹಾಗೆ ನಾವೆಲ್ಲರೂ ಸಾಮಾನ್ಯವಾಗಿ ದೇವನ್ ದೇವತೆಗಳು ರಾಕ್ಷಸರಿಗೆ ಕಿರುಕುಳ ಕೊಡೋದನ್ನು ನೋಡಿರ್ತೀವಿ. ಆದರೆ ಇವನ ವಿಚಾರದಲ್ಲಿ ಹಂಗಲ್ಲ. ಇವನೇ ನಮ್ಮ ಸನಾತನ ಧರ್ಮದ ದೇವತೆಗಳಿಗೆ ತೊಂದರೆಯನ್ನ ಕೊಟ್ಟಿರ್ತಾನೆ. ಹಾಗೆ ತುಂಬಾ ಅಂದ್ರೆ ತುಂಬಾ ತೊಂದರೆಗಳನ್ನ ಕೊಡ್ತಾ ಇರ್ತಾನೆ. ಹಾಗೆ ಇವನು ಕಿರುಕುಳ ಕೊಟ್ಟು ಶಕ್ತಿಯನ್ನ ಕೂಡ ಪಡೆದಿರ್ತಾನೆ. ಹೆಣ್ಣು ಮಕ್ಕಳನ್ನ ಹಿಡಿಯೋದು, ಹಾಗೆ ದೇವತೆಗಳನ್ನ ಜೈಲಿಗೆ ಹಾಕೋದು, ಹಾಗೆ ಯುದ್ಧದಲ್ಲಿ ಗೆಲ್ಲೋ ಶಕ್ತಿಯನ್ನ ಕೂಡ ಬಲವಂತದಿಂದ ಪಡೆದಿರ್ತಾನೆ. ಶಕ್ತಿನೇ ಪಡೆದಿದ್ದಾನೆ ಅಂದಮೇಲೆ ವರವನ್ನು ಕೂಡ ಪಡೆದೇ ಪಡೀತಾನಲ್ವಾ? ಅದು ಯಾವ್ದಪ್ಪ ಅಂದ್ರೆ ಒಂದ್ ಹೇಳ್ತೀನಿ, ಇಂಟ್ರೆಸ್ಟಿಂಗ್ ಆಗುತ್ತೆ. ಏನಪ್ಪಾ ಅಂದ್ರೆ, ಇವನು ಹೆಣ್ಣಿಂದ ಹೊರತು ಇನ್ಯಾರಿಂದನೂ ಸಾವನ್ನ ಪಡೆಯಲ್ಲ ಅನ್ನೋ ವರವನ್ನ ಪಡೆದಿರ್ತಾನೆ. ಮತ್ತೆ ಇವನು ನಮ್ಮ ಸನಾತನ ಧರ್ಮದಲ್ಲಿದ್ದ ಇಂದ್ರ, ಅಗ್ನಿ, ವರುಣ ಹಾಗೂ ಯಮನನ್ನ ಕೂಡ ಯುದ್ಧದಲ್ಲಿ ಸೋಲಿಸಿರ್ತಾನೆ. ಇವನು ರಂಭ ಎಂಬ ದೈತ್ಯ ಮತ್ತು ಎಮ್ಮೆಯಿಂದ ಜನ್ಮವನ್ನು ಪಡೆದಿರ್ತಾನೆ. ಈ ಇಂದ್ರ ಮತ್ತು ವರುಣ, ಅಗ್ನಿ, ಯಮನ ಜೊತೆ ಯುದ್ಧ ಆದ್ಮೇಲೆ ಯುದ್ಧದಲ್ಲಿ ಇವ್ರ ಮೇಲೆಲ್ಲ ಯುದ್ಧ ಮಾಡಿ ಗೆಲ್ತಾನೆ. ದೇವಾನ್ ದೇವತೆಗಳೆಲ್ಲ ಯುದ್ಧ ಮುಗಿಸಿ ಬ್ರಹ್ಮ ವಿಷ್ಣು ಮಹೇಶ್ವರನ ಹತ್ರ ಹೋಗ್ತಾರೆ. ಇನ್ನ ಪರಿಹಾರ ಸಿದ್ದಂಗೆ ಅಲ್ವಾ? ಯಾಕಂದ್ರೆ ಅಲ್ಲೋಗಿರೋದು ಬ್ರಹ್ಮ ವಿಷ್ಣು ಮಹೇಶ್ವರನ ಹತ್ರ ಅಲ್ವಾ? ಮುಂದೆ ಏನಾಯ್ತು ತಿಳಿಯೋಣ. ಹಾಗೆ ಏನಪ್ಪಾ ಅಂದ್ರೆ, ದೇವಾನ್ ದೇವತೆಗಳೆಲ್ಲ ಬ್ರಹ್ಮ ವಿಷ್ಣು ಮಹೇಶ್ವರನ ಹತ್ರ ಹೋದಾಗ ಅಲ್ಲಿ ದೇವತೆಗಳ ಕೋಪ ಮತ್ತು ತಾಪದಿಂದ ಅಶ್ವಮೇಧ ಎಂಬುದು ಸೃಷ್ಟಿಯಾಗುತ್ತೆ. ಅದೇ ದುರ್ಗಾದೇವಿ, ದಶಭುಜಧರಣಿ ಅಂತ ನಾವೆಲ್ಲರೂ ಕರಿತೀವಿ. ಹಾಗೆ ಏನಪ್ಪಾ ಅಂದ್ರೆ 10 ಕೈಗಳನ್ನ ಹೊಂದಿರ್ತಾಳೆ ದುರ್ಗಾದೇವಿ. ಹಾಗೆ ಇನ್ನೊಂದು ವಿಷಯ ಏನಪ್ಪಾ, ಲೋಹದ ಆಯುಧಗಳನ್ನ ಹೊಂದಿರ್ತಾಳೆ. ಮುಂದೆ ಮಹಿಷಾಸುರನಿಗೂ ಮತ್ತು ದುರ್ಗಾದೇವಿಗೆ ತುಂಬಾ ದಿನ ಯುದ್ಧ ನಡೆಯುತ್ತೆ. ಯುದ್ಧ ನಡೆದ ಸಮಯದಲ್ಲಿ ಈ mahishasura ನಾವೆಲ್ಲರೂ ಕೇಳಿದಾಗೆ ತುಂಬಾ ಶಕ್ತಿಯನ್ನ ಪಡೆದಿರ್ತಾನೆ, ವರಗಳನ್ನ ಪಡೆದಿರ್ತಾನೆ. ಹಾಗೆ ಇವನು ಯುದ್ಧದ ಸಮಯದಲ್ಲಿ ಎಮ್ಮೆ, ಸಿಂಹ ಹಾಗೂ ಗಜನ, ಮನುಷ್ಯನ ರೂಪವನ್ನ ಬದಲಾಯಿಸ್ತಾ ಇರ್ತಾನೆ. ಆ ಸಮಯದಲ್ಲಿ ಎಮ್ಮೆಯ ವೇಷದಲ್ಲಿದ್ದಾಗ ದುರ್ಗಾದೇವಿ ಮಹಿಷಾಸುರನ ತಲೆಯನ್ನ ತೆಗೆದು ಇಲ್ಲಿಗೆ ಅವನ ಅಂತ್ಯ ಆಗುತ್ತೆ. ಹಾಗೆ ನಾವೆಲ್ಲರೂ ಆಚರಣೆ ಮಾಡೋ ವಿಜಯದಶಮಿ ಹಾಗೂ ದಸರಾವನ್ನ ಇದೇ ದಿನ ನಾವೆಲ್ಲರೂ ಆಚರಣೆ. ನಾವೆಲ್ಲರೂ ಮೈಸೂರಿಗೆ ಹೋದಾಗ ಚಾಮುಂಡೇಶ್ವರಿ ಬೆಟ್ಟದಲ್ಲಿ ಇವನ ಸ್ಮಾರಕ ಕೂಡ ಇದೆ ಎಂದು ಕೂಡ ಉಲ್ಲೇಖವಿದೆ. Thank you for watching. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.